ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಎಪ್ಪತ್ತೆಂಟು. ಓ ಐಸಿ, ಹಾಗಾ? ಅವನ ಕಣ್ಣುಗಳು ಮಿಂಚಿದವು. ಅವನನ್ನು ಕೆರಳಿಸಿದಂತಾಗಿ ಬಿಟ್ಟಿತ್ತು. ಅವಳ ಬಡ ನಡುವಿನ ಸುತ್ತ ಕೈಹಾಕಿ ತನ್ನ ಬಳಿಗೆ ಎಳೆದುಕೊಂಡು ಏನು ಉತ್ತರ ಕೊಡಲೆಂದು ಹವಣಿಸುತ್ತಿದ್ದ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಸೆರೆ ಹಿಡಿದುಕೊಂಡು ಬಿಟ್ಟಿದ್ದ ಸಿದ್ಧಾಂತ್. ಅವಳ ಮುಖ ಸಂತೋಷದಿಂದ ಅರಳಿತ್ತು. ಸನಿಹಾ ಬಾಗಿಲು ತೆಗೆಯಲೆಂದು ಡೋರ್ನತ್ತ ಹೊರಟಳು. ಸನಿಹಾ ಆ ಡೋರ್ ಸ್ವಲ್ಪವೇ ತೆರೆದು ತನ್ನ ತಲೆ ಹೊರಹಾಕಿ ನೋಡಿದಳು. ಅವನ ಕೈಯಲ್ಲಿ ಮಹಾಲಕ್ಷ್ಮಿ ಸ್ವೀಟ್ಸ್ ಬಾಕ್ಸ್ ಒಂದಿತ್ತು. ಸಿದ್ಧಾಂತ್ ಅವಳತ್ತಲೇ ನೆಟ್ಟದೃಷ್ಟಿಯಿಂದ ನೋಡುತ್ತಿದ್ದ. ಬಳಿಕ ಬಾಕ್ಸ್ ಓಪನ್ ಮಾಡಿ, ಬಾ ತಗೋ, ನನ್ನ ಸ್ವೀಟ್ ಹಾರ್ಟ್ಗೋಸ್ಕರನೇ ತಗೊಂಡ್ಬಂದಿದ್ದು ಎಂದು ಹೇಳುತ್ತಾ ತನ್ನ ಕೈಯಲ್ಲಿರುವ ಸ್ವೀಟ್ ಬಾಕ್ಸನ್ನು ಮುಂದಕ್ಕೆ ಚಾಚಿ ಹಿಡಿದಿದ್ದ. ಅವಳು ಅವನ ಸಮೀಪ ಬಂದು ಇನ್ನೇನು ಸ್ವೀಟ್ ತೆಗೆದುಕೊಳ್ಳುತ್ತಾಳೆ ಎಂದಾಗ ಅವನು ಬೇಕೆಂದೇ ಆ ಬಾಕ್ಸನ್ನು ತನ್ನ ಬೆನ್ನ ಹಿಂದೆ ಅವಿತಿಟ್ಟುಕೊಂಡ. ಬೇಕೆಂದೇ ಅವಳನ್ನು ಆಟವಾಡಿಸುತ್ತಿದ್ದ ಸಿದ್ಧಾಂತ್. ಸಾನು, ನಾನಾಗ ಹೇಳಿದ್ದು ನೆನಪಿದೆ ಅಲ್ವಾ, ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನೀನು ನಂಗೇನಾದ್ರೂ ಕೊಡು, ಆಗ ನಾನು ನಿಂಗೆ ಸ್ವೀಟ್ ಕೊಡ್ತೀನಿ ಎಂದು ಹೇಳುತ್ತಾ ಅವನ ಇನ್ನೊಂದು ಕೈ ಅವಳ ಬಡ ನಡುವಿನ ಸುತ್ತ ಬಳಸಿ ಅವಳನ್ನು ತನ್ನ. ಬಳಿಕ ಅದೇ ಕೈಯ ತೋರು ಬೆರಳಿಂದ ಅವಳ ತುಟಿಗಳನ್ನು ಮೃದುವಾಗಿ ಸವರಿದ ಸಿದ್ಧಾಂತ್. ನಾನೇನು ನಿನ್ನ ಸ್ವೀಟ್ನ ಆಸೆಗೆ ಬಂದಿಲ್ಲ. ನಂಗೆ ಸ್ವೀಟೇನೂ ಬೇಡ. ನೀನು ಸುಳ್ಳು ಹೇಳ್ತೀಯಾ ಅಥವಾ ನಿಜ ಹೇಳ್ತಾ ಇದೀಯಾ ಅಂತ ನೋಡೋಕೋಸ್ಕರ ಇಲ್ಲಿಗೆ ಬಂದಿದ್ದಷ್ಟೇ ಎಂದು ಹೇಳಿದಳು ಸನಿಹಾ. ಓ ಐಸಿ, ಹಾಗಾ? ಅವನ ಕಣ್ಣುಗಳು ಮಿಂಚಿದವು. ಅವನದೇನೂ ಬೇಡ ಎಂದು ಹೇಳಿದ್ದು ಅವನನ್ನು ಕೆರಳಿಸಿದಂತಾಗಿ ಬಿಟ್ಟಿತ್ತು. ಸಿದ್ಧಾಂತ್ ಒಂದು ಕೈಯಲ್ಲಿ ಸ್ವೀಟ್ ಬಾಕ್ಸ್ ಹಿಡಿದುಕೊಂಡು ಅವಳನ್ನು ಟ್ಯಾಕಲ್ ಮಾಡಲು ಅವನಿಗೆ ಕಷ್ಟವಾಗುತ್ತಿತ್ತು. ಅದಕ್ಕಾಗಿ ಅವನು ಕೈಯಲ್ಲಿದ್ದ ಸ್ವೀಟ್ ಬಾಕ್ಸನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಬಂದು ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಲು ಹೊರಟವನು ಅವಳು ಏಟು ಮಾಡಿಕೊಂಡಿದ್ದು ನೆನಪಾಗಿ ಮತ್ತೆ ಅವಳ ಬಡ ನಡುವಿನ ಸುತ್ತ ಕೈಹಾಕಿ ತನ್ನ ಬಳಿಗೆ ಎಳೆದುಕೊಂಡು ಏನೋ ಉತ್ತರ ಕೊಡಲೆಂದು ಹವಣಿಸುತ್ತಿದ್ದ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಸೆರೆಹಿಡಿದುಕೊಂಡ. ಅವನ ಗಾಢಾಲಿಂಗನದಲ್ಲಿ ಸನಿಹಾಳಿಗೆ ತಾನು ಕರಗಿ ನೀರಾಗಿ ಹೋಗುತ್ತಿರುವಂತೆ ಭಾಸವಾಗಿಬಿಟ್ಟಿತ್ತು. ಅವಳೆದೆ ಬಡಿತ ಅವನೆದೆ ಬಡಿತಕ್ಕೆ ಸಮನಾಗಿ ಹೊಡೆದುಕೊಳ್ಳುತ್ತಿತ್ತು. ಮಾತ್ರವಲ್ಲ, ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವಳ ಮಾತು ಅವನನ್ನು ಕೆರಳಿಸಿಬಿಟ್ಟಿತ್ತಲ್ಲ. ಅವನ ತುಟಿಗಳ ಸೆರೆಯಲ್ಲಿದ್ದ ಅವಳ ತುಟಿಗಳಿಂದ ಅವನು ತನ್ನ ಜೀವವನ್ನೇ ಹೀರಿಬಿಡುವಂತಾಗಿತ್ತು. ಸನಿಹಾಗೆ ಆ ದೀರ್ಘ ಚುಂಬನದಲ್ಲಿದ್ದ ಒಲವಿನ ಅರಿವಾಯಿತು. ಎರಡು ನಿಮಿಷದ ದೀರ್ಘಾವಧಿಯ ಬಳಿಕ ಅವನೇ ಅವಳ ತುಟಿಗಳಿಗೆ ಮುಕ್ತಿ ಕರುಣಿಸಿ ಈಗಲೂ ಅದುರುತ್ತಿರುವ ಅವಳ ತುಟಿಗಳ ಮೇಲೆ ಬೆರಳಾಡಿಸುತ್ತಾ ಹೇಳಿದ, ಸಾನು, ಇಲ್ನೋಡು, ನನ್ನ ಕಣ್ಣುಗಳನ್ನ ನೋಡ್ಕೊಂಡು ಹೇಳು. ನಿಂಗೆ ನಿಜವಾಗ್ಲೂ ಆ ಸ್ವೀಟ್ ಬೇಡ್ವಾ? ಅಥವಾ ನಾನು ಈಗ್ತಾನೆ ಕೊಟ್ನಲ್ಲ ಆ ಸ್ವೀಟು ಬೇಡ್ವಾ? ನಿಂಗೆ ಬಾದುಷಾ ಅಂದ್ರೆ ತುಂಬಾ ಇಷ್ಟ ಅಂತ ನಾನು ನಿಂಗೋಸ್ಕರನೇ ತಂದೆ. ಮತ್ತೆ ಆಗ್ತಾನೆ ನಂಗೆ ಸ್ವೀಟ್ ತಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೆ. ಹಾಗಾದ್ರೆ ನನ್ನಿಂದ ನಿಂಗೆ ಬೇರೆ ಏನು ಬೇಕು? ಅವಳ ಭಾವನೆಗಳೆಲ್ಲ ಹುಚ್ಚೆದ್ದ ಸಮುದ್ರದ ಅಲೆಗಳಂತೆ ಅಪ್ಪಳಿಸುತ್ತಿದ್ದವು. ಅವನ ತುಟಿಗಳಲ್ಲಿದ್ದ ಆತುರದ ಅರಿವು ಅವಳಿಗಾಗಿತ್ತಲ್ಲ. ಈಗ ತಾನೇ ಅನುಭವಿಸಿದ ಸಿಹಿ ಅನುಭವ ಅವಳಲ್ಲಿ ಮತ್ತೇರಿಸಿದಂತಾಗಿ ಬಿಟ್ಟಿತ್ತು. ಅವನಿಗೆ ಏನೆಂದು ಉತ್ತರಿಸಬೇಕೆಂದು ಗೊತ್ತಾಗದೆ ಗೊಂದಲಕ್ಕೊಳಗಾಗಿದ್ದ ಅವಳ ಮಿಂಚುಗಣ್ಣು ಅರೆ ಬಿರಿದ ತುಟಿಗಳನ್ನು ನೋಡುತ್ತಾ ಸಿದ್ಧಾಂತ್ ಮಂದಸ್ಮಿತನಾಗಿ ಅವಳನ್ನೇ ನೋಡುತ್ತಾ ಹುಬ್ಬು ಕುಣಿಸಿ ನಕ್ಕ. ಈಗ್ಲೂ ನಿಂಗೆ ನಂದೇನೂ ಬೇಡ್ವಾ? ಹಾಗೆ ಹೇಳೋ ಧೈರ್ಯ ಇದೆಯಾ ನಿಂಗೆ? ಎಂದು ಕೇಳುತ್ತಿತ್ತು ಅವನ ತುಂಟ ಕಣ್ಣುಗಳು. ಅವನು ಹೋಗಿ ಸ್ವೀಟ್ ಬಾಕ್ಸನ್ನು ತಂದು ಅವಳ ಮುಂದೆ ಹಿಡಿದು ಹೇಳಿದ, ತಗೋ, ನಾನಾಗ್ಲೇ ನಿನ್ನ ಹತ್ರದಿಂದ ಸ್ವೀಟ್ ತಿಂದಾಯ್ತು. ನೀನು ಕೊಟ್ಟಿರೋ ಸ್ವೀಟ್ ಬದ್ಲಾಗಿ ನನ್ ಕಡೆಯಿಂದ ನಿಂಗೋಸ್ಕರ ಈ ಸ್ವೀಟ್, ರಿಟರ್ನ್ ವಿತ್ thanks. ನಿನ್ನ ಸ್ವೀಟ್ ನಂಗೇನೂ ಬೇಡ ಅಂತ ಆಗ್ಲೇ ಹೇಳಿದ್ನಲ್ಲ ಸಿಟ್ಟಿನಿಂದಲೇ ಅವನನ್ನೇ ನೋಡುತ್ತಾ ಹೇಳಿದಳು ಸನಿಹಾ. ಈ ಸ್ವೀಟ್ ಬೇಡ ಅಂದ್ರೆ ನಂದೇನು ಬೇಕು ನಿಂಗೆ? ರಸಿಕತೆಯಿಂದಲೇ ಅವಳನ್ನು ನೋಡುತ್ತಾ ಪ್ರಶ್ನಿಸಿದ್ದ ಸಿದ್ಧಾಂತ್. ಸನಿಹಾ ಅವನಲ್ಲಿ ಮುನಿಸಿಕೊಂಡಿದ್ದಳಲ್ಲ ಸಿಟ್ಟಿನಿಂದಲೇ, ಒಮ್ಮೆ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದೀನಿ ಎಂದು ಮೊಟಕಾಗಿ ಹೇಳಿ ಅಲ್ಲಿಂದ ಹೊರಡಲು ಅನುವಾದಾಗ, ಯಾಕೆ? ನನ್ನ ಸಿಹಿ ಮುತ್ತು, ಈ ಹೃದಯ ಯಾವುದೂ ನಿಂಗೆ ಬೇಡ್ವಾ ಚಿನ್ನ? ಎಂದು ಹೇಳುತ್ತಾ ಕೋಪದಿಂದ ಕೆಂಪಾಗಿದ್ದ ಅವಳ ಮೂಗನ್ನು ಹಿಂಡಿದ ಸಿದ್ಧಾಂತ್. ಸನಿಹಾ ಅವನ ಕೈಯಿಂದ ತನ್ನ ಮೂಗನ್ನು ಬಿಡಿಸಿಕೊಳ್ಳುತ್ತಾ, ಅದನ್ನೆಲ್ಲ ಅಲ್ಲಿ ನಿಂಗೊಬ್ಳು ಗರ್ಲ್ ಫ್ರೆಂಡ್ ಸಿಕ್ಕಿದ್ಲಲ್ಲ, ಆ ನಿನ್ನ ಗರ್ಲ್ ಫ್ರೆಂಡ್ಗೆ ಇಟ್ಕೋ, ನಂಗ್ಯಾವುದೂ ಬೇಡ ಎಂದು ಉತ್ತರಿಸಿದಳು. ಅದ್ಯಾರು? ನಂಗೊತ್ತಿಲ್ಲದ ನನ್ನ ಗರ್ಲ್ ಫ್ರೆಂಡ್? ಅವನು ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಹುಬ್ಬುಗಂಟಿಕ್ಕಿ ಪ್ರಶ್ನಿಸಿದ್ದ. ಅದೇ ನೀನು ಆವತ್ತು ಒಂದು ವಾರ ಹೋಗಿ ಇದ್ಯಲ್ಲ ದಿನಕರ್ ಅವರ ಮನೇಲಿ ಅವನ ತಂಗಿ ದೀಪಿಕಾ ಅಂತ ಇದ್ದಾಳಲ್ಲ ಅವಳೇ. ಅವಳ ಮಾತು ಕೇಳಿ ಅವನಿಗೀಗ ಸಿಟ್ಟು ಬಂದುಬಿಟ್ಟಿತ್ತು. ತಮಾಷೆಗೆಂದು ಶುರುವಾಗಿದ್ದು ಇನ್ನು ಪರಿಸ್ಥಿತಿ ಕೈಮೀರುವ ಮೊದಲೇ ಅದನ್ನು ನಿಯಂತ್ರಣಕ್ಕೆ ತರಬೇಕಾಗಿತ್ತಲ್ಲ, ಅದಕ್ಕಾಗಿ ಸಿದ್ಧಾಂತ್ ಹೇಳಿದ, ಸಾನು, ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ನಾನು ನಿನ್ನಿಂದ ಯಾವುದನ್ನೂ ಮುಚ್ಚುಮರೆ ಮಾಡಿಲ್ಲ. ನನ್ನ ಪ್ರೇಯಸಿ, ಹೆಂಡ್ತಿ, ಗರ್ಲ್ ಫ್ರೆಂಡ್ ಎಲ್ಲವೂ ನೀನೇ. ನಿನ್ನ ಹೊರತಾಗಿ ನನ್ನ ಜೀವನದಲ್ಲಿ ಬೇರೆ ಯಾವ ಹೆಣ್ಣಿಗೂ ಸ್ಥಾನ ಇಲ್ಲ ಅಂತ ಆವತ್ತೇ ನಿಂಗೆ ಹೇಳಿದ್ದೀನಿ. ಈಗ ಮತ್ತೊಮ್ಮೆ ಅದನ್ನ ಸ್ಪಷ್ಟಪಡಿಸುತ್ತಿದ್ದೀನಿ. ನನ್ನ ತುಂಬಾ ಆಡಿಸ್ಬೇಡ, ಆಮೇಲೆ ತೊಂದರೆ ನಿಂಗೆ, ನಂಗಲ್ಲ. ಎಂದು ಅವಳಿಗೆ ಸ್ಪಷ್ಟಪಡಿಸಿದ. ಅವನು ಅವಳ ಹೊರತು ಬೇರೆ ಯಾರನ್ನೂ ಇಷ್ಟಪಟ್ಟಿರಲಿಲ್ಲ, ಇಷ್ಟಪಡುವುದೂ ಇಲ್ಲ ಎಂಬುದು ಅವಳಿಗೂ ಸ್ಪಷ್ಟವಾಗಿ ಗೊತ್ತಿತ್ತು. ಆದರೆ ಅವನ ನಿನ್ನೆಯ ವರ್ತನೆಯಿಂದಾಗಿ ಅವಳು ಈ ರೀತಿ ಮಾತಾಡಿಬಿಟ್ಟಿದ್ದಳು. ಎಷ್ಟೋ ದಿನಗಳ ಬಳಿಕ ಭೇಟಿಯಾದಾಗ ಅವಳನ್ನು ಪ್ರೀತಿಯಿಂದ ಮುತ್ತಿನ ಕಡಲಲ್ಲಿ ಮುಳುಗಿಸುತ್ತಾನೆ, ಇನ್ನಿಲ್ಲದಷ್ಟು ಮುದ್ದು ಮಾಡುತ್ತಾನೆ. ನಿನ್ನ ಬಿಟ್ಟು ದೂರ ಇರೋಕೆ ನಂಗೆ ತುಂಬಾ ಕಷ್ಟ ಆಯ್ತು. ನಿನ್ನಿಂದ ದೂರ ಇರೋದು ಎಷ್ಟು ಕಷ್ಟ ಅಂತ ನಿಂಗೆ ಈಗ್ಲೇ ತೋರಿಸ್ತೀನಿ. ಇಷ್ಟು ದಿನದ ಬಾಕಿಯೆಲ್ಲ ಈಗ್ಲೇ ಕೊಟ್ಟು ತೀರಿಸ್ತೀನಿ ಎಂದು ಅವಳನ್ನು ಮುದ್ದು ಮಾಡುವನೆಂದು ಅಂದುಕೊಂಡಿದ್ದಳು ಸನಿಹಾ. ಆದರೆ ಅವಳು ತನ್ನಿಂದಾಗಿ ಏಟು ಮಾಡಿಕೊಂಡಿದ್ದಾಳೆ, ವೈದ್ಯರ ಬಳಿ ಅವಳನ್ನು ಕರೆದೊಯ್ದು ಅವರು ಏನೂ ತೊಂದರೆ ಆಗಿಲ್ಲ ಎಂದು ಹೇಳುವವರೆಗೂ ಅವನಲ್ಲಿ ತಪ್ಪಿತಸ್ಥ ಭಾವನೆ ಕಾಡುತ್ತಿತ್ತು. ಮಾತ್ರವಲ್ಲ ಅವನು ತನ್ನ ಪ್ರೀತಿ ವ್ಯಕ್ತಪಡಿಸಲು ಹೋಗಿ ಅವಳಿಗೆ ಗಾಯವಾದಲ್ಲಿ ಮತ್ತೂ ನೋವಾಗಬಾರದಲ್ಲ ಎಂದು ಜಾಗ್ರತೆ ವಹಿಸಿದ್ದ ಸಿದ್ಧಾಂತ್. ಆದರೆ ಸನಿಹಾಗೆ ಮಾತ್ರ ತುಂಬಾ ನಿರಾಸೆಯಾಗಿತ್ತು. ನಿಂಗೆ ನನ್ಕಂಡ್ರೆ ನಿಜವಾಗ್ಲೂ ಇಷ್ಟ ಇಲ್ಲ, ಅದಕ್ಕೆ ನನ್ನ ರೇಗಿಸ್ತೀಯ. ಆಗ ನಾನು ಏನಾದ್ರೂ ಹೇಳಿದ್ರೆ ನನ್ನ ಮೇಲೆ ಕೋಪಿಸಿ ನನ್ನ ಅಳಿಸ್ತೀಯ. ನಿಂಗೆ ನಾನು ಇಲ್ಲಿರೋದು ಇಷ್ಟ ಇಲ್ಲ ಅಂದ್ರೆ ಹೇಳು, ನಾನು ಬೇರೆಲ್ಲಾದ್ರೂ ಹೋಗ್ತೀನಿ. ಆಗ ನೀನು ಹಾಯಾಗಿ ಈ ಮನೆಯಲ್ಲಿ ಇರ್ಬಹುದು. ಸಿಟ್ಟಿನಿಂದ ಹೇಳಿದಳು ಸನಿಹಾ. ನಂಗೆ ಯಾರ್ಕಂಡ್ರೆ ಇಷ್ಟ, ಯಾರ್ಕಂಡ್ರೆ ಇಷ್ಟ ಇಲ್ಲ ಅಂತ ನಾನು ಈಗ್ಲೇ ನಿಂಗೆ ತೋರಿಸ್ಬೇಕು. ಮೊದ್ಲು ಈ ಸ್ವೀಟ್ ತಿನ್ನು, ಆಮೇಲೆ ತೋರಿಸ್ತೀನಿ ಎಂದು ಹೇಳುತ್ತಾ ತನ್ನ ಕೈಯಾರೆ ಅವಳಿಗೆ ಬಾದುಷಾ ತಿನ್ನಿಸಲೆಂದು ಬಂದಾಗ ಸನಿಹಾ ಮುನಿಸಿನಿಂದ ಅದನ್ನು ತಿನ್ನಲಿಲ್ಲ. ಬಳಿಕ ಸಿದ್ಧಾಂತ್ ಅವಳನ್ನು ಮುದ್ದುಗರೆಯುತ್ತಾ ಅವಳಿಗೆ ಸ್ವೀಟ್ ತಿನ್ನಿಸಿದ. ಸ್ವೀಟ್ ತಿಂದಾದ ಬಳಿಕ ಅವಳು ತನ್ನ ಪರ್ಸ್ನಿಂದ.
ಐವತ್ತು ರೂಪಾಯಿಯ ನೋಟೊಂದನ್ನು ತಂದು ಅವನ ಮುಂದೆ ಹಿಡಿದಳು. ತಗೋ ನೀನು ಕೊಟ್ಟ ಸ್ವೀಟ್ ನ ದುಡ್ಡು. ನಂಗೆ ಯಾರದು ಫ್ರೀಯಾಗಿ ಬೇಡ ಮುಖ ಊದಿಸಿಕೊಂಡು ಹೇಳಿದಳು ಸನಿಹಾ. ಅವಳ ಮಾತು ಕೇಳಿ ಅವನಿಗೆ ನಗು ಬಂದಿತ್ತು. ಅವನ ಕಣ್ಣುಗಳು ಪ್ರಜ್ವಲಿಸಿದ್ದವು. ಹುಡುಗಿ ಹಾಗಾದ್ರೆ ಒಂದು ಕೆಲಸ ಮಾಡು. ನಾನಾಗ ನಿಂಗೆ ಕೊಟ್ನಲ್ಲ ಆ ಸ್ವೀಟ್ ನಂಗೆ ರಿಟರ್ನ್ ಮಾಡ್ಕೊಡು. ನಂಗೆ ಈ ದುಡ್ಡು ಬೇಡ ಎಂದು ಹೇಳುತ್ತಾ ಅವಳು ಅವನಿಗೆ ಕೊಡಲೆಂದು ಹಿಡಿದಿದ್ದ ಐವತ್ತು ರೂಪಾಯಿ ನೋಟುಗಳನ್ನು ಅವಳ ಅಂಗೈಯಲ್ಲಿ ಮಡಚಿ ಅವಳ ಅಂಗೈಯನ್ನು ಮುಚ್ಚಿ ಅದಕ್ಕೆ ತುಟಿಯೊತ್ತಿದ್ದ ಸಿದ್ಧಾಂತ್. ಅವನಿಗೆ ದುಡ್ಡು ಕೊಡಲು ಹೋಗಿ ತಾನು ಸಿಕ್ಕಿಹಾಕಿಕೊಂಡೆ ಎಂದು ಮನದಟ್ಟಾಯಿತು ಸನಿಹಾಗೆ. ಆದರೆ ಅವನೀಗ ಅವಳನ್ನು ಬಿಡಬೇಕಲ್ಲ. ನಂಗೀಗ ರಿಯಲ್ ಮುತ್ತು ಸಿಗೋತನಕ ನಾನು ಬಿಡಲ್ಲ ಎಂದು ಅವಳನ್ನು ಬಿಗಿಯಾಗಿ ಬಂಧಿಸಿಕೊಂಡ. ಅವನಿಂದ ಬಿಡುಗಡೆ ಹೊಂದಲೋಸ್ಕರ ಸಿಟ್ಟಿನಿಂದಲೇ ಅವನ ತುಟಿಗೆ ತನ್ನ ತುಟಿಯೂರಿದ್ದಳು ಸನಿಹಾ. ಇಷ್ಟು ಕೋಪ ಮಾಡಿಕೊಂಡು ಯಾರಾದ್ರೂ ಕಿಸ್ ಮಾಡ್ತಾರೇನೆ ಹುಡುಗಿ, ಇದರಲ್ಲಿ ಬೆಂಕಿ ಇದೆ, ಸ್ವೀಟ್ ಇಲ್ಲ. ನಿಂಗೆ ಈ ಸಿದ್ಧಾಂತ್ ಏನು ಅಂತ ಇನ್ನೂ ಗೊತ್ತಾಗಿಲ್ಲ. ಸ್ವೀಟ್ ಆಗಿ ಕೊಡೋತನಕಾನೂ ನಾನು ಬಿಡಲ್ಲ. ಅವಳನ್ನು ಕಾಡಿಸುತ್ತಲೇ ಅವನಿಗೆ ಬೇಕಾಗಿದ್ದನ್ನು ಅವಳಿಂದ ವಸೂಲು ಮಾಡಿಕೊಳ್ಳುತ್ತಿದ್ದ. ಇನ್ನೊಂದು ಮತ್ತೊಂದು ಎಂದು ಅವಳನ್ನು ಕಾಡಿಸಿ ಅವಳಿಂದ ಮುತ್ತು ಕಸಿದುಕೊಳ್ಳುತ್ತಿದ್ದ ಸಿದ್ಧಾಂತ್. ಕೊನೆಗೂ ಮುನಿಸಿಕೊಂಡವಳನ್ನು ರಮಿಸಿ ಮುದ್ದಿಸಿ ಅವಳ ಮುಖದಲ್ಲಿ ನಗು ಅರಳಿಸಿಬಿಟ್ಟಿದ್ದ ಸಿದ್ಧಾಂತ್. ಇಬ್ಬರಿಗೂ ಸಮಯದ ಪರಿವೆಯೇ ಇರಲಿಲ್ಲ. ಸಿದ್ಧಾಂತ್ ಅವಳಿಗೆ ತನ್ನ ಪ್ರೀತಿಯ ಆಳದ ಅರಿವನ್ನು ತೋರಿಸಿಕೊಟ್ಟಿದ್ದ. ಎಷ್ಟೋ ಹೊತ್ತಿನ ಬಳಿಕ ಅವಳನ್ನು ಪ್ರಶ್ನಿಸಿದ್ದ. Are you happy now? ಎಂದು ಸಿದ್ಧಾಂತ್ ಅವಳನ್ನು ಕೇಳಲು ಅವಳು ನಾಚಿ ನೀರಾಗಿ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಬಿಟ್ಟಿದ್ದಳು. ಸಾನು, ನಂಗೆ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಎಂದು ಅವಳನ್ನು ಕೇಳಲು, ಉತ್ತರ ಬೇಕೇ ಬೇಕಾ ಸಿದ್ಧಾಂತ್, ನಿಂಗದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಎಂದು ಉತ್ತರಿಸಿದ್ದಳು. ಅವನು ಅವಳ ತುಟಿಗಳ ಮೇಲೆ ಬೆರಳಾಡಿಸುತ್ತಾ ರಸಿಕತೆಯಿಂದ ಹೇಳಿದ. ಈ ಮುದ್ದಾದ ಬಾಯಿ ಹೇಳೋ ಉತ್ತರ ನಂಗೆ ಬೇಕೇ ಬೇಕು. ನಿನ್ನ ಉತ್ತರ ಕೇಳೋಕೆ ನನ್ನ ಕಿವಿಗಳು ಕಾಯ್ತಾ ಇದೆ ಅನ್ನೋದನ್ನ ಮರೀಬೇಡ. ಅವಳು ಬಾಯಿಯಿಂದ ಉತ್ತರಿಸಲಿಲ್ಲ. ಹಾಗಾದ್ರೆ ನಿನ್ನ ಕಿವಿಗಳು ಕಾತರಿಸುತ್ತಾನೇ ಇರ್ಲಿ ಎಂದು ಹೇಳುತ್ತಾ ತನ್ನ ತೋರು ಬೆರಳಿಂದ ಅವನ ಎದೆಯ ಮೇಲೆ ಎಸ್ ಎಂದು ಬರೆದಳು. ಮುದ್ದಿನ ಮಡದಿಯನ್ನು ಸಂತೃಪ್ತಗೊಳಿಸಿ ಅವನು ಸಮಾಧಾನಗೊಂಡಿದ್ದ. ಸಿದ್ಧಾಂತ್, ನಾಳೆ ನೀನು ಕೋರ್ಟಿಗೆ ಹೋಗ್ಬೇಕಾ? ಸನಿಹಾ ಅವನನ್ನು ಪ್ರಶ್ನಿಸಿದಳು. ಆಗ ಲಾಯರ್ ಅವನಿಗೆ ಕರೆ ಮಾಡಿ ಮಾತಾಡಿದ್ದರಲ್ಲ, ಆ ವಿಷಯ ಇನ್ನೂ ಅವಳಿಗೆ ತಿಳಿಸಿರಲಿಲ್ಲ ಸಿದ್ಧಾಂತ್. ಹೌದು ಸಾನು, ನಾಳೆ ಮಧ್ಯಾಹ್ನ ಎರಡೂವರೆ ಗಂಟೆಯ ಮೇಲೆ ಬರಕ್ಕೆ ಹೇಳಿದ್ದಾರೆ. ನಾನು ಬದುಕಿದ್ದೀನಿ ಅಂತ ಕೋರ್ಟ್ ಮೂಲಕನೇ ನಮ್ಮ ಲಾಯರು ಎಲ್ಲರ ಮುಂದೆ ಹೇಳೋ ತನಕ ನಂಗೆ ಅಜ್ಞಾತವಾಸ. ಆಮೇಲೆ ನನಗೆ ಈ ಅಜ್ಞಾತವಾಸ ತಪ್ಪುತ್ತೆ. ಇಷ್ಟು ದಿನ ಅವನು ಮುಕ್ತವಾಗಿ ಎಲ್ಲ ಜನರೊಂದಿಗೂ ಬೆರೆಯಲು ಸಾಧ್ಯವಾಗುತ್ತಿರಲಿಲ್ಲವಲ್ಲ. ಎಲ್ಲರಿಂದ ಪ್ರತ್ಯೇಕವಾಗಿರುವುದು ಎಂದರೆ ಅದು ತುಂಬಾ ದೊಡ್ಡ ಹಿಂಸೆ. ಅದಕ್ಕಾಗಿ ಅವನು ತುಂಬಾ ಕಷ್ಟ ಅನುಭವಿಸಿದ್ದ. ಮಾತ್ರವಲ್ಲ ಅವನಿಗೆ ಅದು ತುಂಬಾ ಹಿಂಸೆಯಾಗುತ್ತಿತ್ತು. ಅದೇ ಕಾರಣಕ್ಕಾಗಿ ಅಲ್ಲವೇ ಇಷ್ಟು ದಿನ ದೂರವಾಗಿದ್ದಿದ್ದು. ಅಷ್ಟರಲ್ಲಿ ಸುಲೋಚನಾ ಅವರಿಂದ ಸನಿಹಾಗೊಂದು ಕರೆ ಬಂದಿತ್ತು. ಇಂದು ಬೆಳಗ್ಗೆ ಗಡಿಬಿಡಿಯಲ್ಲಿ ಸನಿಹಾಗೆ ತಾಯಿಗೆ ಕರೆ ಮಾಡಲು ಸಾಧ್ಯವಾಗಿರಲಿಲ್ಲ. ತಾಯಿ ಕರೆ ಮಾಡುತ್ತಿದ್ದುದು ಕಂಡ ತಕ್ಷಣವೇ ಅವಳಿಗೆ ತನ್ನ ತಪ್ಪಿನ ಅರಿವಾಗಿಬಿಟ್ಟಿತ್ತು. ಆ ತಪ್ಪನ್ನವಳು ಸಿದ್ಧಾಂತ್ ಮೇಲೆ ಹೊರಿಸುತ್ತಾ ಹೇಳಿದಳು.
ಎಲ್ಲ ನಿನ್ನಿಂದಾನೇ ಆಗಿದ್ದು. ನಾನು ಬೆಳಗ್ಗೆ ಅಮ್ಮಂಗೆ ಕರೆ ಮಾಡ್ಬೇಕಾಗಿತ್ತು. ನೀನು ಕಾಟ ಕೊಡೋಕೆ ಶುರು ಮಾಡಿದೆ. ನಾನು ಮರೆತೇ ಬಿಟ್ಟೆ. ನೋಡು ಈಗ ಅಮ್ಮನೇ ನಂಗೆ ಕರೆ ಮಾಡ್ತಾ ಇದ್ದಾರೆ ಎಂದು ಹೇಳುತ್ತಾ ತಾಯಿಯ ಕರೆ ಸ್ವೀಕರಿಸಿದಳು ಸನಿಹಾ. ಹಲೋ ಅಮ್ಮ, ಈಗ ಅಕ್ಕ ಹೇಗಿದ್ದಾಳೆ? ಮೊದಲು ಅಕ್ಕನನ್ನು ತಾಯಿಯ ಬಳಿ ವಿಚಾರಿಸಿಕೊಂಡಿದ್ದಳು. ಆದರೆ ಸುಲೋಚನಾ ಅವರು ಅವಳಿಗುತ್ತರಿಸುವ ಬದಲಾಗಿ ಹಲೋ ಸಾನು, ನೀನೀಗ ಹೇಗಿದ್ದೀಯಾ? ನಿನ್ನೆ ರಾತ್ರಿ ಒಬ್ಬಳೇ ನಿಂಗೆ ಭಯ ಆಗಿಲ್ಲ ತಾನೆ? ನಿಮ್ಮಕ್ಕಂಗೆ ಬಯಕೆ ಸಂಕಟ ಜಾಸ್ತಿ ಇದೆ. ವೈದ್ಯರು ಅವಳಿಗೆ ರೆಸ್ಟ್ ಹೇಳಿದ್ದಾರೆ. ಅವಳಿಗೆ ಅಡಿಗೆ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಒಂದ್ಸ್ವಲ್ಪ ದಿನ ನಾನು ಇಲ್ಲೇ ಇರ್ಬೇಕಾಗುತ್ತೆ. ನಂಗೆ ಇವತ್ತು ಕೂಡ ಬರೋಕೆ ಕಷ್ಟ ಸಾಧ್ಯ ಅಂತ ಹೇಳೋದಕ್ಕೆ ನಾನು ಈಗ ನಿಂಗೆ ಕರೆ ಮಾಡಿದ್ದು ಸುಲೋಚನಾ ಅವರು ತಮ್ಮ ಅನಾನುಕೂಲತೆಯನ್ನು ಮಗಳಿಗೆ ವಿವರಿಸಿದರು. ಮದುವೆಯಾಗಿ ಮೂರು ವರ್ಷಗಳ ಬಳಿಕ ಸಾರಿಕಾ ಸಾರಿಕಾ ತಾಯಿಯಾಗುತ್ತಿದ್ದಾಳೆ. ಮಗಳ ಆರೈಕೆಗಾಗಿ ತುದಿಗಾಲಲ್ಲಿ ನಿಂತಿದ್ದರು ಸುಲೋಚನಾ. ಇಷ್ಟು ದಿನ ಒಂದಲ್ಲ ಒಂದು ಕಾರಣಕ್ಕೆ ನೋವು, ಅವಮಾನ, ದುಃಖ ಅನುಭವಿಸುತ್ತಿದ್ದ ಸುಲೋಚನಾ ಅವರಿಗೆ ತಾವು ಅಜ್ಜಿಯಾಗುತ್ತಿದ್ದೇನೆ ಎಂಬುದು ತುಂಬಾ ಸಂತೋಷದ ವಿಷಯವಾಗಿತ್ತು. ಸುಲೋಚನಾ ಅವರಿಗೆ ತಾವು ಅಜ್ಜಿಯಾಗುತ್ತಿದ್ದೇನೆ ಎಂಬ ಸಂಭ್ರಮ ಅವರ ಮಾತಿನಲ್ಲೇ ವ್ಯಕ್ತವಾಗುತ್ತಿತ್ತು. ಸನಿಹಾಗೀಗ ಮನೆಗೆ ಯಾರೂ ಬರದಿದ್ದರೆ ಒಳ್ಳೇದಿತ್ತು. ಅಮ್ಮ, ನಂಗೆ ನಿನ್ನೆ ರಾತ್ರಿ ಏನೂ ಪ್ರಾಬ್ಲಮ್ ಆಗಿಲ್ಲ. ನಾನಿಲ್ಲಿ ಆರಾಮವಾಗಿ ಇರ್ತೀನಿ. ನೀನು ನನ್ನ ಬಗ್ಗೆ ತಲೆಕೆಡಿಸಿಕೊಳ್ಳೋಕೆ ಹೋಗ್ಬೇಡ. ಆದರೆ ಇವತ್ತು ಸಂಜೆ ಇಲ್ಲ ನಾಳೆ ಬಂದು ನಾನು ಅಕ್ಕನನ್ನ ಒಂದ್ಸಲ ನೋಡ್ಕೊಂಡು ಬರ್ತೀನಿ. ಮಗಳಿಗೆ ಯಾವ ಸಮಸ್ಯೆಯೂ ಇಲ್ಲ ಎಂದು ಅರಿವಾಗುತ್ತಲೇ ಸುಲೋಚನಾ ಅವರಿಗೆ ನೆಮ್ಮದಿಯಾಗಿತ್ತು. ಇಲ್ಲಿ ಸಿದ್ಧಾಂತ್ ಇದ್ದಾನಲ್ಲ, ಆದ್ದರಿಂದ ಸನಿಹಾಗೂ ತಾಯಿ ತಮ್ಮ ಮನೆಗೆ ಬಾರದಿರುವುದೇ ಒಳಿತು ಎನಿಸಿತ್ತು. ಇನ್ನು ನಾಳೆ ಒಂದು ದಿನ ಮ್ಯಾನೇಜ್ ಮಾಡಿದರೆ ಆಯಿತು. ಬಳಿಕ ಎಲ್ಲರಿಗೂ ಸಿದ್ಧಾಂತ್ ಬದುಕಿರುವ ಸಮಾಚಾರ ಗೊತ್ತಾಗುತ್ತದೆ ಎಂಬುದು ಅತ್ಯಂತ ಸಂತೋಷದ ವಿಷಯವಾಗಿತ್ತು. ಎಷ್ಟೋ ದಿನಗಳ ಬಳಿಕ ನಿಮ್ಮಕ್ಕ ಒಂದು ಗುಡ್ ನ್ಯೂಸ್ ಕೊಟ್ಲು. ಸಿದ್ಧಾಂತ್ ಕೊಲೆ ಕೇಸ್ನ ಹಿಯರಿಂಗ್ ನಾಳೆ ಇದೆ ಅಂತಲ್ಲ. ಸಂದೀಪ್ ನಾಳೆ ಕೋರ್ಟ್ಗೆ ಹೋಗ್ತೀನಿ, ಅಲ್ಲಿ ಖಂಡಿತ ಸಿದ್ಧಾಂತ್ನ ಕರ್ಕೊಂಡ್ ಬರ್ತಾರೆ. ಅಲ್ಲಿಯ ಬೆಳವಣಿಗೆ ಏನಾಗುತ್ತೆ ಅಂತ ನೋಡ್ಬೇಕು ಅಂತ ಹೇಳ್ತಾ ಇದ್ದ. ಅದನ್ನು ಕೇಳಿದಾಗ ನಂಗನ್ಸುತ್ತೆ ನಿನ್ನ ಜೀವನದಲ್ಲೂ ಕೂಡ ಒಳ್ಳೆಯ ದಿನಗಳು ಬರಬಹುದು ಕಂದ. ನಾವು ಯಾವಾಗಲೂ ನಿರಾಶಾವಾದಿಗಳಾಗಬಾರದು, ಆಶಾವಾದಿಗಳಾಗಿರ್ಬೇಕು. ತಾಯಿ ಅಷ್ಟು ಹೇಳುವಾಗಲೂ ಸನಿಹಾಗೆ ಸಿದ್ಧಾಂತ್ ಇಲ್ಲಿ ತನ್ನ ಬಳಿಯೇ ಇದ್ದಾನೆ ಎಂದು ಹೇಳಲಾಗುತ್ತಿಲ್ಲವಲ್ಲ ಎಂಬ ನೋವು ಉಂಟಾಗಿತ್ತು. ಅಮ್ಮ, ನಿನ್ನ ಆಶೀರ್ವಾದ ನನ್ಮೇಲೆ ಇದ್ದಷ್ಟು ದಿನ ನಾನು ಸುಖವಾಗಿ ಸಂತೋಷವಾಗಿ ಬಾಳ್ತೀನಮ್ಮ ಎಂದು ಹೃದಯ ತುಂಬಿ ಹೇಳಿದಳು ಸನಿಹಾ. ತಾಯಿಯಲ್ಲಿ ಮಾತಾಡಿದ ಬಳಿಕ ತುಂಬಾ ಖುಷಿಯಾಗಿರುವ ಮಡದಿಯನ್ನು ಕೇಳಿದ ಸಿದ್ಧಾಂತ್, ಏನು ಅಮ್ಮ ಅವರು ಇಷ್ಟೊಂದು ಖುಷಿ ಖುಷಿಯಾಗಿರೋಕೆ ಕಾರಣ ನಾನು ತಿಳ್ಕೋಬಹುದಾ? ನಾನೀಗ ಚಿಕ್ಕಮ್ಮ ಆಗ್ತಾ ಇದ್ದೀನಿ. ಆ ಸಂಭ್ರಮ ನನ್ನ ಮುಖದಲ್ಲಿ ಕಾಣಿಸ್ತಿರೋದು. ಮನೆಗೆ ಒಂದು ಪುಟ್ಟ ಕಂದ ಬರ್ತಾ ಇದೆ ಅಂತ ಹೇಳಿದ್ರೆ ಅದೆಷ್ಟು ಸಂಭ್ರಮ ಅಲ್ವಾ ಸಿದ್ಧಾಂತ್? ಅವಳು ಹಾಗೆ ಹೇಳುವಾಗ ಬೇರೆದೇ ಲೋಕದಲ್ಲಿ ಆನಂದದಿಂದ ವಿಹರಿಸುವಂತೆ ಕಂಡಿದ್ದಳು ಅವನ ಕಣ್ಣಿಗೆ. ಅವಳನ್ನು ರೇಗಿಸಲೆಂದೇ ಸಿದ್ಧಾಂತ್ ಹೇಳಿದ, ಚಿಕ್ಕಮ್ಮ ಆಗ್ತಾ ಇದ್ದೀಯಾ ಅಂತ ಹೇಳುವಾಗ್ಲೇ ತುಂಬಾ ಖುಷಿಯಾಗಿದ್ದೀಯಾ. ಇನ್ನು ನೀನೇ ತಾಯಿಯಾಗ್ತೀಯಾ ಅಂದ್ರೆ ಸಾನು, ನಮಗೆ ಒಂದು ಮಗುವಾದ್ರೆ ಹೇಗಿರುತ್ತೆ ಅಲ್ವಾ? ಅವನು ಕನಸು ಕಾಣತೊಡಗಿದ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.